ಫ್ರೆಂಡ್ಸ್, ಇವಳು ಯಾರು ಅಂತ ಗೊತ್ತಾಯ್ತಾ?
ಮುಖ ಮನುಷ್ಯ ಕೈರಲ್ಲ ಗುರು.
ಜಸ್ಟ್ ಬೇವಾಚ್ ಬ್ಯೂಟಿ.
ಸೊಂಟ Aishwarya Rai, size nineteen eighty Sridevi.
Totally ಈ ಫಿಗರ್ ಯಾರ್ದು ಅಂತ ಕನ್ಫ್ಯೂಸ್ ಗುರು.
ಗೊತ್ತಾಗ್ಲಿಲ್ವಾ? ಹ್ಮ್. ಎಸ್, ಕರೆಕ್ಟ್. ಇದನ್ನ ಯಾರು ಅಳಿಸ್ಬಾರ್ದು. ಯಾಕಂದ್ರೆ ಅವಳು ಬಂದ ತಕ್ಷಣ ನಾನಿದನ್ನ ಅವಳಿಗೆ ಪ್ರೆಸೆಂಟ್ ಮಾಡ್ಬೇಕು.
ಫ್ಯಾಂಟಾಸ್ಟಿಕ್ ಗುರು.
ಪ್ರಿಯಾ ಪ್ರಿಯಾ
ಪ್ರಿಯಾ ಪ್ರಿಯಾ ಪ್ರಿಯಾ ಪ್ರಿಯಾ ಪ್ರಿಯಾ ಪ್ರಿಯಾ ಪ್ರಿಯಾ ಪ್ರಿಯಾ ಪ್ರಿಯಾ
ಓಯ್, ಅದನ್ನೇನಾದ್ರೂ ಟಚ್ ಮಾಡಿದ್ರೆ ಸ್ಕಿನ್ ಔಟ್ ಮಾಡಿ ಬಾಡಿನ ಮಟನ್ ಸ್ಟಾಲಲ್ಲಿ ನೇತಾಕ್ಬಿಡ್ತೀನಿ. ನಿಂತ್ಕೊಳ್ಳೋ. ಓಯ್, ಏನು ಹೋಗೋ ಹೋಗೋ, ನೋಡು ಇವೆಲ್ಲ ಇಟ್ಕೋಬೇಡ ನನ್ನ ಹತ್ರ. ಹೋಗೋ ಹೋಗೋ, ನಾ ಹೇಳಿದ್ ಕೇಳಲ್ಲ ನಿಂಗೆ. ಓಯ್ ಹೋಗೋ ಹೋಗಲೇ. ಏಯ್,
ಅಳ್ಸ್ಬೇಡ. ಅಳ್ಸೋದಕ್ಕೆ ಮುಗ್ದೋದ್ರೆ ಈ ಲೋಫರ್ಗೆ ಮತ್ತೆ ಮತ್ತೆ ಬರೆಯೋದಕ್ಕೆ ಅವಕಾಶ ಮಾಡ್ಕೊಟ್ಟ ಹಾಗೆ. ಅದ್ ಹಾಗಾಗ್ಬಾರ್ದು. ಇವನ್ ಲೈಫಲ್ಲಿ ಮತ್ತೆ ಯಾರ ಬಗ್ಗೆನೂ ಈ ರೀತಿ ಬರಿಬಾರ್ದು.
ಬರೀತೀನಿ, ಬರ್ದ್ರೆ ಏನೇ ಮಾಡ್ತೀನಿ ನೀನು?
ಫಿಂಗರ್ ಚಿಪ್ಸ್ ಅಂತ ಹೆಸರು ಕೇಳಿದ್ಯಾ? ನಿನ್ ಬೆರಳುಗಳನ್ನ ಪೀಸ್ ಪೀಸ್ ಮಾಡಿ ಎಣ್ಣೆಲ್ ಫ್ರೈ ಮಾಡಿ ಒರಿಜಿನಲ್ ಫಿಂಗರ್ ಚಿಪ್ಸ್ ತಿನ್ನೋ ಮಗ್ನೆ ಅಂತ ನಿನ್ ಮುಂದೆ ತಂದಿಡ್ತಾರೆ ನಮ್ ಚಿಕ್ಕಪ್ಪಂದ್ರು.
ನಿನ್ನ ಅಪ್ಪನಂತ ಜನಗಳು ನನ್ನ ಹತ್ರನೂ ಇದ್ದಾರೆ. ಅದು ಏನ್ ಮಾಡ್ಕೊಳ್ತೀಯ ಮಾಡ್ಕೊಳ್ಳೆ, ಹೋಗೆ.
ಏಯ್
ಸೈಲೆನ್ಸ್!
ಏ,
what is this? ಏನ್ ಗಲಾಟೆ? ಯಾಕೆ? ಯಾರು ಯಾರು ಚಿತ್ರನ ಬರ್ದಿದ್ದು?
ಈ ಲೋಫರೇ ಮೇಡಮ್.
ಅವಳು ಹೇಳ್ತಿರೋದು ನಿಜನಾ?
ಹ್ಮ್, ನಿಜಾನೇ, ನಾನೇ ಬರ್ದಿರೋದು. ಏನೀಗ?
You rascal! ಅಶ್ಲೀಲವಾಗಿ ಒಂದು ಹೆಣ್ಣಿನ ಚಿತ್ರ ಬರ್ದು ಅದನ್ನ ನಾನೇ ಬರ್ತಿದ್ದೀನಿ ಅಂತ ಹೇಳ್ಕೊಳಕ್ ಎಷ್ಟು ಧೈರ್ಯ ನಿನ್ಗೆ? ಇದೇನ್ ಕಾಲೇಜು ಅನ್ಕೊಂಡಿದ್ಯೋ ಇಲ್ಲ ನಿನ್ ಬೆಡ್ರೂಮ್ ಅನ್ಕೊಂಡಿದ್ಯೋ? Remove your shirt. I said remove your shirt. ಏನು ನೋಡ್ತಾ ಇದೀಯಾ? ಇಡಿಯಟ್! ಒರ್ಸೋ ಒರ್ಸೋ ಅದನ್ನ.
This is last warning. ಇನ್ನೊಂದ್ಸರಿ ಹೀಗೇನಾದ್ರೂ ಮಾಡಿದ್ಯೋ ಕಾಲೇಜಿಂದ ಸಸ್ಪೆಂಡ್ ಆಗ್ತೀಯಾ. Get out.